ನ್ಯಾಯಮೂರ್ತಿ ಸದಾಶಿವ ಆಯೋಗ ಆಯ್ತು. ಅದಾದ್ಮೇಲೆ ಈಗ ನಾಗಮೋಹನ್ ದಾಸ್ ವರದಿ ಬಂದಿದೆ. ಎಲ್ಲೋ ಒಂದು ಕಡೆ ನಮ್ಮ ವಲಯ ಜನಾಂಗ ಇಡೀ ಕರ್ನಾಟಕದಲ್ಲಿ ನಾವು ಅತ್ಯಂತ ಅಧಿಕ ಸಂಖ್ಯೆಯಲ್ಲಿ ಇದ್ರಿ, ಸುಮಾರು ನಲವತ್ತು ಲಕ್ಷಕ್ಕಿಂತ ಅಧಿಕ ಸಂಖ್ಯೆಯಲ್ಲಿ ನಾವಿದ್ರಿ, ಸುಮಾರು ಅರವತ್ತು ಪರ್ಸೆಂಟ್ ನಾವು ಇದ್ರಿ. ಮತ್ತು ಬೇರೆ ಸಮುದಾಯಗಳು ಹೊಲ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂತಹ ಉಪಪಂಗಡಗಳು, ಉಳಿದ ಉಪಪಂಗಡಗಳು ನಲವತ್ತು ಪರ್ಸೆಂಟ್ ಇದ್ರು. ಲೆಫ್ಟ್ಸ್ ಆಗಿರ್ಬೋದು, ಬೋವಿಗಳಾಗಿರ್ಬೋದು, ಕೊರ್ಮ ಕೊರ್ಚ ಇತರೆ ಪರಿಶಿಷ್ಟ ಜಾತಿಗಳು ಇರ್ಬೋದು ಅನ್ನೋದು ನಮಗೆ ಇತ್ತು. ಆದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ಇದು ಸರಿಯಾದಂತಹ ವೈಜ್ಞಾನಿಕವಾಗಿ ಜನಗಣತಿ ಆಗಿಲ್ಲ. ಆ ನಾವು ಏನು ಪ್ರಾಕ್ಟಿಕಲ್ ಆಗಿ ಇದ್ದೀರಿ, ಕರ್ನಾಟಕ ರಾಜ್ಯದಲ್ಲಿ ಇದ್ದೀರಿ, ಅದಕ್ಕೆ ತಕ್ಕಂಗೆ ಸಂಖ್ಯೆ ನಮಗೆ ಬಂದಿಲ್ಲ, ಹೌದಲ್ಲಣ್ಣ? ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಜಾಗೃತಿಯನ್ನ ಮೂಡಿಸೋದಕ್ಕೋಸ್ಕರ ನಮ್ಮ ಸಂಖ್ಯೆನ ಯಾವುದೇ ರೀತಿ ತಪ್ಪಾಗಬಾರ್ದು. ಮುಂದಿನ ದಿನಗಳಲ್ಲಿ ನಾವು ವೈಜ್ಞಾನಿಕವಾಗಿ ಮೀಸಲಾತಿಯನ್ನ ಪಡ್ಕೊಬೇಕಾದ್ರೆ ನಮ್ಮ ಸಂಖ್ಯೆ ಅಲ್ಲಿ ಕನ್ಸಿಡರ್ ಆಗುತ್ತೆ, ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತದೆ. ಆ ಕಾರಣಕ್ಕಾಗಿ ಎಲ್ಲ ಉಪ ಪಂಗಡಗಳು ಏನಿದ್ದಾರೆ, ಉಪ ಜಾತಿಗಳೇನಿದ್ದಾರೆ, ವಲಯ ಅನ್ನೋ ಒಂದು ಅಡಿಯಲ್ಲಿ ಆದಿ ಕರ್ನಾಟಕ ವಲಯರು ಅಂತ ದಾಖಲಿಸಬೇಕು ಅಂತ ಈ ಮುಖೇನ ನಾವು ಜಾಗೃತಿ ಮೂಡಿಸೋದಕ್ಕೆ ಸಭೆಯನ್ನು ಮಾಡಿದ್ದೀವಿ. ನಮ್ಮ ಲೋಕಸಭಾ ಕ್ಷೇತ್ರದಂತ ಮಾಜಿ ಸಂಸದರಾದಂತಹ ಮುನ್ಸಮ್ಮಣ್ಣವರು ಮತ್ತು ಛಲವಾದಿ ರಾಜ್ಯಸಭಾ ಸದಸ್ಯರಾದಂತಹ ನಮ್ಮ ಎಸ್ ಬಿ ಮುನೇಂಟಣ್ಣವರು ಮತ್ತು ಜಿಲ್ಲಾ ಅಧ್ಯಕ್ಷರಾದಂತಹ ನಾರಾಯಣವರು ಮತ್ತು ಉಪಾಧ್ಯ ಮತ್ತೆ ಸಂಚಾಲಕ ಕಾರ್ಯಾಧ್ಯಕ್ಷರಾದಂತಹ ಎಸ್ ಬಿ ಮುನೇಂಟಣ್ಣವರು ಮತ್ತು ಕೆ ಇ ಬಿ ಚಂದ್ರಶೇಖರ್ ಅಣ್ಣವರು, ಅನೇಕ ಮುಖಂಡರುಗಳು ನಮ್ಮ ಮಾಲೂರು ತಾಲೂಕಿಂದ ನಮ್ಮ ಸಂಪಂಗೆರೆ ಮುನ್ರಾಜಣ್ಣವರು ಮತ್ತು ವಿಶೇಷವಾಗಿ ಮಾಜಿ ಶಾಸಕರಾಗಿದ್ದಂತಹ ನಮ್ಮ ಬಂಗಾರಪೇಟೆಯ ನಮ್ಮ B P ವೆಂಕಟಮಣ್ಣವರು, ಅವರ ಸುಪುತ್ರರಾದಂತಹ ಮಹೇಶ್ ಅಣ್ಣವರು ಮತ್ತು ಕೆಜಿಎಫ್ ನ ಮಾಜಿ ಶಾಸಕರಾದಂತಹ ವೈ ಸಂಪಂಗಿ ಅಣ್ಣವರು, ಅನೇಕ ಜಿಲ್ಲಾ ಪಂಚಾಯಿತಿ ಮತ್ತು ವಿಶೇಷವಾಗಿ ಬಲಗೈ ಸಮುದಾಯ ಅಂದ್ರೆ ಏನು, ಅಂಬೇಡ್ಕರ್ ಅವರು ಯಾವ ರೀತಿ ದಾರಿಯನ್ನು ತೋರಿಸಿದ್ದಾರೆ, ಯಾಕೆ ಬಲಗೈನ ಎತ್ತಿ ತೋರಿಸಿದ್ದಾರೆ ಅಂತ ಬಹಳ ಪ್ರಬುದ್ಧವಾಗಿ ಬಹಳ ವೈಚಾರಿಕವಾಗಿ ಮಾತನಾಡಿದಂತಹ ನಮ್ಮ ಕೆಜಿಎಫ್ ನ ವಾಗ್ಮಿಗಳಾದಂತಹ ನಮ್ಮ ಕೆಜಿಎಫ್ ರಾಜೇಂದ್ರ ಬಂದಿದ್ರು, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
B P Munenkamma B P Munenkamma ರಾಜೇಂದ್ರ ಮಾಜಿ ಶಾಸಕರು.
ನಾನು ನಿಮ್ಮ ಸತೀಶ್ ರಾಜಣ್ಣ, ಕೋಲಾರ ಜಿಲ್ಲಾ ಛಲವಾದಿ ಮುಖಂಡನಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕೋಲಾರ ಜಿಲ್ಲೆನಲ್ಲಿ ಏನ್ ಕರ್ನಾಟಕ ಸರ್ಕಾರ ಇವತ್ತು ಮೇ ಐದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ಏನು ಘೋಷಣೆ ಮಾಡಿದೆ, ಜಾತಿ ಗಣತಿಯನ್ನ ಘೋಷಣೆ ಮಾಡಿದೆ. ಆ ಜಾತಿ ಗಣತಿಗೆ ನಮ್ಮ ಜಿಲ್ಲೆಯಾದ್ಯಂತ ಇರತಕ್ಕಂತಹ ನಮ್ಮ ಸಮುದಾಯ, ನಮ್ಮ ಛಲವಾದಿ ವಲಯರ್ ಸಮುದಾಯಕ್ಕೆ ಸೂಕ್ತವಾದಂತಹ ತಿಳುವಳಿಕೆಯನ್ನ ಕೊಟ್ಟು ಜಾತಿ ಗಣತಿಯಲ್ಲಿ ನಮ್ಮ ಒಂದು ಯಾವುದೇ ಉಪಪಂಗಡಗಳಾಗಿರ್ಬೋದು, ಯಾವುದೇ ಉಪಪಂಗಡ ಆಗಿದ್ರೆ ಕೂಡ ಜಾತಿ ಕಾಲಮಿನಲ್ಲಿ ವಲಯರು ಎಂದು ನಮೂದಿಸಬೇಕು ಅಂತ ಇಡೀ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಎಲ್ಲ ರಾಜಕೀಯೇತರವಾಗಿ ಪಕ್ಷಾತೀತವಾಗಿ ಮುಖಂಡರು ಒಂದು ಒಗ್ಗಟ್ಟಾಗಿ ಸೇರಿ ಈ ಒಂದು ಸಭೆಯನ್ನ ಮಾಡಿ ಒಂದು ಘೋಷಣೆಯನ್ನ ಅಂಗೀಕಾರವನ್ನ ಮಾಡಿ ಘೋಷಣೆಯನ್ನ ಮಾಡಿರ್ತಾರೆ. ಕರ್ನಾಟಕ ರಾಜ್ಯ ಛಲವಾದಿ ಸಂಘದ ಪರವಾಗಿ ಒಂದು ತೀರ್ಮಾನಕ್ಕೆ ಬಂದು ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಕೂಡ ಇದೇ ಒಂದು ಸಭೆಗಳನ್ನ ಮಾಡಿ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸ ಆಗಬೇಕು. ಮತ್ತು ಮನೆ ಮನೆಗೆ ಏನ್ ಭೇಟಿ ಕೊಡ್ತಾರೆ ಆ ಸಂದರ್ಭದಲ್ಲಿ ಯಾವ ರೀತಿ ಅವ್ರ ಜೊತೆ ನಾವು ನಮ್ಮ ಜಾತಿಯನ್ನಾಗ್ಲಿ ನಮ್ಮ ಸಮುದಾಯದ ಸಂಖ್ಯೆಯನ್ನಾಗ್ಲಿ ನಮೂದಿಸಬೇಕು ಅಂತ ಈ ಒಂದು ಸಭೆ ಮುಖಾಂತರ ಕೋಲಾರ ಜಿಲ್ಲಾ ಎಲ್ಲ ಮುಖಂಡರುಗಳು ಕೂಡ.